ವಿರೋಧಿ ಅಂತ ಹೇಳ್ಬಿಟ್ಟು ಪೋಸ್ಟರ್ಗಳು ಅಂಟಿಸಿದ್ರೆ, ಆ ಒಂದು ಮಾಹಿತಿಯನ್ನ ನಿಮ್ಮ ಜೊತೆಯಲ್ಲಿ ಇರೋರೇ ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಅವ್ರ ಜನ್ಮದಲ್ಲಿ ಯಾರು ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಕೆ ಕೂಡ ಆಗಲ್ಲ ಪ್ರದೀಪ್ ಈಶ್ವರ್ ಅವರು ಅಂತ ಹೇಳಿದ್ದಾರೆ.
ನನ್ನ ಮೋಸ್ಟ್ಲಿ ಅವ್ರು ಬಿಟ್ಟಿರೋ ಒಬ್ಬರೋ ಇಬ್ಬರೋ ಹುಡುಗರು ನನ್ನ ಜೊತೆ ಇರ್ಬೋದು, ಅವ್ರ ಸುತ್ತು ಇರೋರು ನನ್ನವರೇ. వైన్ ఏం మాట్లాడినా నాకు ఫోన్ చేసి చెప్తారు. వైన్ ఏం మాట్లాడినా ಸುತ್ತು ಇದ್ದಾರಲ್ಲ ಒಂದು 15 ಜನ, 15 ಜನನೂ ನನಗೆ ಫೋನ್ ಕಾಂಟ್ಯಾಕ್ಟಲ್ಲಿದ್ದಾರೆ ಅಲ್ವಾ? ಸಂಸದರೇ ಪ್ರೆಸ್ ಮೀಟಲ್ಲಿ ನನ್ನನ್ನು ಬೈತಾರಲ್ಲ, ಅವ್ರ ಫೈಲ್ ಕೂಡ ಕ್ಲಿಯರ್ ಮಾಡಿದ್ದೀನಿ ನಾನು. ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಮಾಡ್ತೀನ ಸರ್? ಸಂಸದರ ಫಾಲೋವರ್ಸ್ ಇದ್ದಾರಲ್ಲ, ಅವ್ರ ಪಾಪ ನನಗೆ ಫೋನ್ ಮಾಡಿ ಹೇಳ್ತಾರೆ, ಅಣ್ಣ ತಿಟ್ಟು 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 ಅಂటాರನ್ನ ఏం ಅನ್ಕೋద్దನ ಅಣ್ಣ, ఇట్లా తిట్టచ్చేమన్నా ಅಂತ ಮೊದಲೇ ನನ್ನ ಕೇಳ್ತಾರೆ. ತಿಟ್ಟಿಡ್ ಪಾಪ ఏం చేయకైతే నాన్న ఇడుస్తాండ్లేదన్నా అన్న తిట్టు తిట్టు అని ఫోన్ మీద ఫోను అని సరే తిట్టిపోనా ಅಂತೇಳಿ ಎಲ್ರದ್ದು ಕ್ಲಿಯರ್ ಮಾಡಿದ್ದೀನಲ್ಲ.
ಹಾಗಾದ್ರೆ ಸಂಸದರ ಜೊತೆಲಿ ಇರೋರು ನಿಮ್ಮ ಮಾತನ್ನ ಕೇಳ್ಕೊಂಡು ಏನ್ ಮಾತಾಡಬೇಕು ಅಂತ ನಿರ್ಧಾರ.
ಅಲ್ಲಲ್ಲ, ಅವರು ನನ್ನನ್ನು ಬೈರಿ ಅಂತ ಹೇಳ್ತಾರೆ. ಅವ್ರು ನನಗೆ ಮೊದಲೇ ಕೇಳ್ತಾರೆ, ಅಣ್ಣ ಹಿಂಗೊಂದು ಪ್ರೆಸ್ ಮೀಟ್ ಇಡೋಕೆ ಕೇಳಿದ್ದಾರೆ, ನಿನಗೆ ಬೇಜಾರಾಗಬೇಡ ಅಣ್ಣ, ಅಣ್ಣ ಹಿಂಗೆ ಅನ್ನೋಣ ಅಂತಿದ್ದೀನಿ, ನಿನ್ನ ಅಭಿಪ್ರಾಯ ಅಣ್ಣ ಅನ್ಪೋಪ ఏం చేస్తావు ಅಣ್ಣ, ನಾನು ಅಲ್ಲೇ ಇದ್ದು ನಿನಗೆಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ ಅಣ್ಣ, ನಾಕಿ ಅದೇ ಕಾವಲ್ಸಿನ ಎದ್ಲೆಪ್ಪ ಅಲ್ವಾ? ಈಗ ಒಂದು ಸಂಸದರೇ ಒಂದೇ ಒಂದು ಅನಲೈಸ್ ಮಾಡಿ, ನಿಮ್ಮ ಕಾರ್ಯಕ್ಕೆ ಅಷ್ಟು ಬೇಡ, ಇವರದೇ ನಗರಸಭೆ ಅಧ್ಯಕ್ಷಂದು 4 ಎಕರೆ ಟೌನ್ ಪ್ಲ್ಯಾನಿಂಗಲ್ಲಿತ್ತು, ಕ್ಲಿಯರ್ ಆಗಿದೆ ಫೈಲು. ಇವ್ರ ಫ್ಯಾಮ್ಲಿ ಮೆಂಬರ್ ಇನ್ನೊಂದು ಹೇಳ, ನಾನು ಯಾರಿಗೂ ತೊಂದರೆ ಕೊಡಲ್ಲ ಅನ್ನೋದಕ್ಕೆ ಸಾಕ್ಷಿ ಇದೇ ಚದಲ್ಪುರ ಐ ಬಿ ಮುಂದೆ ಅಲ್ಲಿ ಜಾಗ ಇದೆಯಲ್ಲ, 11 ಎಕರೆ, 11 ಎಕರೆ ಅಲ್ಲಿ ಕಾಲೇಜ್ ಮಾಡಬೇಕು ಅಂತಿದ್ದಾರೆ ಸಂಸದರು. ಆ ಫೈಲ್ ನನಗೆ ಬಂತು, ನಾನು ಒಂದೇ ಮಾತು ಹೇಳಿದ್ದು, ಕ್ಲಿಯರ್ ಮಾಡಿರಿ, ರಾಜಕಾರಣ ಬೇರೆ ಬಿಸ್ನೆಸ್ ಬೇರೆ, ಅವ್ರ ಹೊಟ್ಟೆ ಮೇಲೆ ನಾನು ಹೊಡೆಯಲ್ಲ ಅಂತ ಕೇಳಿ. ಸಂಸದರೇ 11 ಎಕರೆ ಫೈಲು ಕ್ಲಿಯರ್ ಮಾಡಿದ್ದೀನಿ, ಸಂಸದರನ್ನ ಕೇಳಿ 1 ರೂಪಾಯಿ ಮುಟ್ಟಿದ್ದೀವಿ ನಾವು ಅದರಲ್ಲಿ, ಕೇಳಬೇಕು ಅವ್ರನ್ನ. ಸಂಸದರು 11 ಎಕರೆ ಕ್ಲಿಯರ್ ಮಾಡಿದ್ದೀನಿ ಸರ್, ನಾನು ಲಾಸ್ಟ್ ಮೀಟಿಂಗಲ್ಲಿ ಸಂಸದರದ್ದು 11 ಎಕರೆ ಫೈಲು ಕ್ಲಿಯರ್ ಮಾಡಿದ್ದೀನಿ. ಇದನ್ನು ಕೇಳಬೇಕು ಸರ್, 11 ಎಕರೆ ಕ್ಲಿಯರ್ ಆಗಿದೆಯಾ ಇಲ್ವಾ? ಎಸ್, ನೀವು ಕ್ಲಿಯರ್ ಮಾಡಿಸ್ಕೊಳ್ಳೋಕ್ಕೆ ಶಾಸಕರಿಗೆ ದುಡ್ಡು ಕೊಟ್ರ? ಎರಡು ಪ್ರಶ್ನೆ ಕೇಳಿ ಅವ್ರು, ಈ ಪ್ರಶ್ನೆ ಕೇಳಿ ನೀವು ಅದೆಲ್ಲ ಮಾತಾಡಲ್ಲ ಅಂತಾರೆ ಅವರು.
ಸರ್, ಬಜಾರ್ ರೋಡ್ ಗಂಗಮ್ಮ ಗುಡಿ ರೋಡ್
ಏನಾಯ್ತು
ಸರ್? ಅದು ಎಸ್ಟಿಮೇಟ್ ಮಾಡಿಸಿದ್ದೀನಿ, 10 ಕೋಟಿ ರೂಪಾಯಿ ಆಗ್ತಾಯಿದೆ. ಇನ್ನೊಂದು 4-5 ತಿಂಗಳು ಟೆಂಡರ್ ಎಲ್ಲ ಬಂದಮೇಲೆ ಹೊಡಿತೀನಿ ಸರ್. ರೋಡ್ ಹೊಡಿಯೋಕ್ಕೆ ಪ್ರಾಬ್ಲಮ್ ಇಲ್ಲ ಸರ್. ಈಗ ಹೊಡೆದ್ರೆ ಅದು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಲೇಟ್ ಆಗುತ್ತಲ್ಲ, ಅದಕ್ಕೆ ಆ ಟೆಕ್ನಿಕಲ್ ಪ್ರೋಸೆಸ್ ಮುಗಿದ್ಮೇಲೆ ಒಂದೇ ದಿನಕ್ಕೆ ಕಾಂಟ್ರಾಕ್ಟರ್ ಕೆಲಸ ಮಾಡೋಕ್ಕೆ ರೆಡಿ ಇದ್ದರೆ ಒಂದೇ ದಿನಕ್ಕೆ ಹೊಡಿತೀವಿ. ಎಲ್ಲ ವರ್ತಕರದ್ದು ಸಹಮತ ಇದೆ.
ಯಾಕೆಂದರೆ ಮಾರ್ಕ್ ಮಾಡಿದ್ರು ಸುಮ್ಮನೆ ಹಾಕ್ಬಿಟ್ರು ಅಂತ
ಇಲ್ಲ ಸರ್, ಅಂದರೆ ಈಗ ಹೊಡಿತೀನಿ ಅಂದ್ಕೊಳ್ಳಿ ಸರ್, ಈಗ 10 ಕೋಟಿ ಬೇಕಾ ರೋಡ್ಗೆ? 10 ಕೋಟಿ ಇದೆ, ಬಟ್ ಅದು ಟೆಂಡರು ಅಪ್ರೂವಲ್ಗೆಲ್ಲ 3-4 ತಿಂಗಳು ಬೇಕು ಸರ್, ಅದಕ್ಕೆ ಲೇಟ್ ಆಗುತ್ತೆ ಅಂತ. ಅಣ್ಣ, thank you.
Okay sir, thank you.